ಇವತ್ತು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ, ಮಾತಾಡಿಸ್ತೀನಿ. ಲಕ್ಷ್ಮೀಕಾಂತ್ ಅಂತ ಸ್ಪರ್ಧಾ ಕಾಶಿ ಅಕಾಡೆಮಿಯಿಂದ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ ಮೇಡಮ್.
ಇನ್ನು ಸೈಬರ್ ಎಕ್ಸ್ಪರ್ಟ್ ಹಾಗೆ ಮನೋವೈದ್ಯರನ್ನು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕನೆಕ್ಟ್ ಮಾಡ್ಕೊಳ್ಳುವ ಪ್ರಯತ್ನವನ್ನ ಮಾಡ್ತೀನಿ. ಸೊ ಲಕ್ಷ್ಮೀಕಾಂತ್ ಅವರೇ, ನಿಮ್ಮಿಂದನೇ ಆರಂಭ ಮಾಡ್ತೀನಿ. Mobile ಕೊಡ್ಲೇಬೇಡಿ ಅಂತ ಹೇಳಕ್ಕಾಗಲ್ಲ. ಈಗಿನ ಜನ್ರೇಷನ್ಗೆ ತಕ್ಕಂಗೆ ಕಾಲ update ಆಗ್ತದೆ, ಮಕ್ಕಳಿಗೆ mobile ತೀರಾ ಅತ್ಯವಶ್ಯಕ. ಬಟ್ ಎಷ್ಟು ಪ್ರಮಾಣದಲ್ಲಿ ಅನ್ನೋದು ಮ್ಯಾಟರ್ ಆಗುತ್ತೆ. ಸೊ mobile ನ ಗೀಳು ಈ ರೀತಿಯಾಗಿ ಮಕ್ಕಳು ಜೀವವನ್ನೇ ತೆಗೆಯುತ್ತೆ ಅಂದಾಗ ಹೇಗೆ ನೋಡ್ತೀರಿ ನೀವು ಇದನ್ನ?
ಮೇಡಮ್ ಅವರೇ, ಇಲ್ಲಿ ಏನಾಗ್ತಿದೆ ಅಂತಂದರೆ ಫಸ್ಟು ಪೋಷಕರ ಪಾತ್ರ ತುಂಬ ಇದೆ ಇಲ್ಲಿ.
ಹ್ಮ್ ಹ್ಮ್
ಈ ಪೋಷಕರು ಯಾವ ರೀತಿ mobile ನ್ನು ಬಳಸ್ತಾರೆ ಆ ಒಂದು ಫಾಲೋಅಪ್ದಲ್ಲಿ ಮಕ್ಕಳು ಏನು ಪಾತ್ರ ಹೊರಟಿರ್ತಕ್ಕಂಥದ್ದು. ಫಸ್ಟ್ ಪೋಷಕರೇ ಕಡಿವಾಣ ಇಲ್ಲ, ಮಕ್ ಅವರೇ ಏನು ಪಾತ್ರ mobile ಲಿಮಿಟಲ್ಲಿ ಇಲ್ಲ.
ಕಂಟ್ರೋಲ್ನಲ್ಲಿಲ್ಲ.
ಹಾಗಾಗಿ ಮಕ್ಕಳು ಅದನ್ನು ಫಾಲೋಅಪ್ ಮಾಡ್ತಾರೆ.
ಹ್ಮ್ ಹ್ಮ್
ಅಂದರೆ ಮಕ್ಕಳು ಏನು ಮಾಡ್ತಾರೆ ಅಂದರೆ ಹಿರಿಯರು ಏನು ಅಥವಾ ತಂದೆ ತಾಯಿಗಳು ಏನು ಅನುಸರಿಸ್ತಾರಲ್ಲ, ಏನು ಫಾಲೋಅಪ್ ಮಾಡ್ತಾರಲ್ಲ ಅದನ್ನು ಫಾಲೋಅಪ್ ಮಾಡುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಸರ್ಕಾರದ ಪಾತ್ರ ಮತ್ತು ಪೋಷಕರ ಪಾತ್ರ ತುಂಬ ಇದೆ.
ಹ್ಮ್
ಸರ್ಕಾರ ಇಂಥವು ಏನು ನೀವು ಹೇಳ್ತಾ ಇದ್ರಲ್ಲ ಆನ್ಲೈನ್ ಗೇಮ್ಗಳು, ಅದಕ್ಕೆ ಅಡಿಕ್ಟ್ ಆಗಿ ಹೋಗಿ ಸುಸೈಡ್ ಮಾಡ್ಕೋ ಮಾಡುವಂಥದ್ದು, ಇದಕ್ಕೆಲ್ಲ ಸರ್ಕಾರ ಒಂದು ಕಡಿವಾಣ ಹಾಕಬೇಕು. ಈಗ ಬೇರೆ ಬೇರೆ ದೇಶದ ಆನ್ಲೈನ್ ಗೇಮ್ಗಳು ನಮ್ಗೆ ಯಾಕೆ ಬೇಕು? ಅಪಾಯಕಾರಿಯಾಗಿರ್ತಕ್ಕಂಥ ಆನ್ಲೈನ್ ಗೇಮ್ಗಳು ನಾವು ಯಾಕೆ ಅದನ್ನ ಬ್ಯಾನ್ ಮಾಡಬೇಕಲ್ವಾ? ಸರ್ಕಾರದ ಪಾತ್ರನೂ ಇದೆ, ಆಮೇಲೆ ಪೋಷಕರ ಪಾತ್ರನೂ ಇದೆ. ಪೋಷಕರಾದವರು ಈಗ ಮಕ್ಕಳ ಮುಂದೆನೇ ಏನು ಪಾತ್ರ ಹೇರಳವಾಗಿ ಅವ್ರಿಗೆ mobile ಕೊಡೋದಾಗಿರ್ಬೋದು. ಈಗ ನೋಡಿ, ಯಾವುದೋ ಒಂದು ಈಗ ಮಹಾರಾಷ್ಟ್ರದಲ್ಲಿ ಈಗ ಒಂದು ಗ್ರಾಮದಲ್ಲಿ mobile ನ್ನು ಏಳು ಗಂಟೆ ನಂತರ, ರಾತ್ರಿ ಏಳು ಗಂಟೆ ನಂತರ mobile ನ್ನು ಬಳಸೋಂಗಿಲ್ಲ ಅಂತೇಳಿ ಆ ಗ್ರಾಮದಲ್ಲಿ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ. ಗ್ರಾಮ ಪಂಚಾಯತಿಯಲ್ಲಿ ಒಂದು ठराವ್ ಮಾಡಿದ್ದಾರೆ. ಆ ಗ್ರಾಮ ಏಳು ಗಂಟೆ ಆದ ನಂತರ ಸ್ತಬ್ಧವಾಗಿ ಬಿಡುತ್ತೆ. ಯಾವ ಟಿ ವಿ ನೋಡಂಗಿಲ್ಲ, ಆನ್ಲೈನ್ ಗೇಮ್ ಮಾಡಂಗಿಲ್ಲ, mobile ಬಳಕೆ ಮಾಡಂಗಿಲ್ಲ. ಹಾಗಾಗಿ ಆ ಗ್ರಾಮದಲ್ಲಿ ನೆಮ್ಮದಿ ಇರುತ್ತೆ, ಶಾಂತಿ ಇರುತ್ತೆ, ಕುಟುಂಬದ ಜೊತೆಗೆ ಏನು ಪಾತ್ರ ಸಮಯ ಕಳೀತಾರೆ. ಹಾಗಾಗಿ ಎಷ್ಟೊಂದು ಆರೋಗ್ಯಕರವಾಗಿರ್ತಕ್ಕಂಥ ಚರ್ಚೆಗಳು ನಡೀತಾವ. ಆಮೇಲೆ ಹೆಲ್ತ್ಗೂ ಏನು ಪಾತ್ರ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥದ್ದು mobile ಬಿಟ್ಟರೆ. ಈ ರೀತಿ ಇನ್ನೂ ಮೊಬೈಲಿಂದ ಸಾಕಷ್ಟು ನಾವು ಹಾನಿಕಾರಕಗಳನ್ನ ನೋಡ್ತಾ ಇದ್ದೀವಿ ಮೇಡಮ್.
ಹ್ಮ್ ನೀವು ಹೇಳಿದ್ರಿ ಮಹಾರಾಷ್ಟ್ರ ಮಹಾರಾಷ್ಟ್ರದ ಯಾವುದೋ ಒಂದು ಉದಾಹರಣೆ ಹೇಳಿದ್ರಿ ಹಳ್ಳಿದು.
ಹ್ಞೂ ಹ್ಞೂ
ಡೆಫಿನೆಟ್ಲಿ ಎಸ್. ಆದ್ರೆ ಪೇರೆಂಟ್ಸ್ಗಳಿಗೆ ಮಕ್ಳಿಗೆ mobile ಕೊಡಬೇಡಿ, ಇದು ಒಳ್ಳೇದಲ್ಲ ಅನ್ನೋದು ಹೆಂಗಾಗಿದೆ ಅಂದ್ರೆ ಬೋರಿಂಗ್ ಸ್ಟೇಟ್ಮೆಂಟ್ ಆಗಿದೆ.
ಎಸ್ ಎಸ್ ಮೇಡಮ್.
ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ, ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ ಅಂತ. ಬಟ್ ಇಂಥ ಅವಘಡಗಳಾದಾಗ ಎಚ್ಚೆತ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ.
ಹ್ಞೂ
ಶಾರ್ಟ್ ಮೆಮೊರಿ ನಮ್ಮ ಜನಕ್ಕೆ, ಮತ್ತೆ ಮರ್ತು ಬಿಡ್ತಾರೆ ಇನ್ನೊಂದೆರಡು ದಿನಕ್ಕೆ.
ಹ್ಞೂ ಎಸ್ ಎಸ್ ಮ್ಯಾಮ್, ಖಂಡಿತ ಮೇಡಮ್. ಇವುಗಳನ್ನು ಫಸ್ಟ್ ಆಫ್ ಆಲ್ ಸರ್ಕಾರ ಈಗ ಈಗ ಸರ್ಕಾರದಲ್ಲಿ ಚರ್ಚೆ ಆಗ್ತಿದೆ, ಇದನ್ನು mobile ನ್ನು ಕೇಂದ್ರ ಸರ್ಕಾರದಲ್ಲಿ ಚರ್ಚೆ ಆಗ್ತಿದೆ, ಮಕ್ಕಳಿಗೆ ಇಂತಿಷ್ಟು ವರ್ಷದಲ್ಲಿ mobile ನ್ನು ಬಳಕೆ ಮಾಡಬಾರ್ದು ಅಂತೇಳಿ ಒಂದು ಕಾನೂನು ಏನೋ ತರುತ್ತೆ.
ಹ್ಮ್ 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 ಹ್ಮ್
ಬಟ್ ಆ ಕಾನೂನನ್ನು ಪಾಲನೆ ಮಾಡ್ಬೇಕು, ಪಾಲನೆ ಆಗ್ಬೇಕಲ್ಲ. ಅಲ್ಲಿ ಮುಖ್ಯವಾಗಿ ಪೋಷಕರ ಪಾತ್ರನೇ ಇದೆ ಕಂಪ್ಲೀಟ್ ಆಗಿ.
ಹ್ಮ್
ಈಗ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾವೆ ಅಂತಂದ್ರೆ, ಸ್ಕೂಲ್ ಹೋಗ್ತಾ ಇದ್ದಾವೆ ಅಂದ್ರೆ ಆ ಟೈಮ್ದಲ್ಲಿ ಒಂದು ಟೂ ಅವರ್ಸು mobile ಬಳಕೆ ಮಾಡಲಿ. ಅದಾದಮೇಲೆ ಮಕ್ಕಳು ಸ್ಕೂಲಿಂದ ಬಂದ ಮೇಲೆ mobile ನ ಲಿಮಿಟ್ ಆಗಿ ಬಳಕೆ ಮಾಡಬೇಕು. ಓನ್ಲಿ ಕರೆಗಳಿಗೆ ಮಾತ್ರ ಸೀಮಿತ ಆಗಿರಬೇಕು.
ಆಮೇಲೆ ಈಗ ನೀವು mobile ಬಳಕೆ ಮಾಡಬೇಡ್ರಿ ಅಂತಂದ್ರೆ ಮ ಬಿಡೋದಿಲ್ಲ ಮಕ್ಕಳು. ಈಗ ಹಠ ಮಾಡ್ತಾವೆ, ಅಥವಾ ಏನಾದ್ರು ವರ್ಕ್ ಹೋಮ್ವರ್ಕ್ ಮಾಡಿದ್ರೆ mobile ಕೊಟ್ಟಾಗನೇ ಹೋಮ್ವರ್ಕ್ ಮಾಡ್ತೀವಿ ಅಂತ ಅನ್ನುವಂಥ ಒಂದು ಮನಸ್ಥಿತಿನೂ ಇರುತ್ತೆ.
ಹೌದು ಹೌದು.
ಬಟ್ ಇದನ್ನು ಈ ಅಡಿಕ್ಟನ್ನು ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಮಕ್ಕಳ ಕಡೆಯಿಂದ ಬಿಡಿಸ್ಬೇಕಾಗತ್ತೆ.
ಹ್ಮ್
ಕಂಪ್ಲೀಟಾಗಿ ಮೊಬೈಲಿಂದ ಬಿಟ್ಟಿರಾಕ ಅಂತೂ ಆಗಲ್ಲ ಇದು.
ಹ್ಮ್ ಹ್ಮ್ ಈಗ ನಮ್ಮ ಜೀವನದ ಒಂದು ಭಾಗ ಆಗಿದೆ ಅದು ಕೂಡ, ನಾವು ಅದ್ರ ಜೊತೆಯೇ ಹೋಗ್ಬೇಕು.
ಹಾಂ, ಭಾಗ ಆಗಿದೆ ಮೇಡಮ್. ಊಟ ಬಿಡ್ತಾರೆ ಮಕ್ಕಳು ಕರೀರಿ, mobile ಮಾತ್ರ ಬಿಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗ ಈಗ ಶ್ರೀಮಂತರಿದ್ದವರು mobile ಒಂದೊಂದು ಮಕ್ಕಳಿಗೆ, ಈಗ ಎಸ್ ಎಲ್ ಸಿ ಮಕ್ಕಳಿಗೆ ಒಂದೊಂದು mobile ಕೊಟ್ಬಿಟ್ ಬಿಟ್ಟಿರ್ತಾರೆ. ಮೊಬೈಲಿಂದನೇ ಅವರ ಜೀವನ ಸರ್ವನಾಶ ಆಗ್ತಾ ಇದೆ.
ಹ್ಮ್ ಇದೇ ಹಿಂದೆ ಎಲ್ಲ ನಾವು ಟೆಂತ್ ಪಾಸ್ ಆದ್ರೆ ಪಿ ಯು ಸಿಲಿ ಇಷ್ಟು ಮಾರ್ಕ್ಸ್ ತೆಗೆದ್ರೆ ನಮಗೆ ಸೈಕಲ್ ತೆಕ್ಕೊಡ್ತೀನಿ ಅಂತನೋ ಸ್ಕೂಟಿ ತೆಕ್ಕೊಡ್ತೀವಿ ಅಂತನೋ.
ಹ್ಞೂ ಎಸ್ ಎಸ್
ಬಟ್ ಈಗ ಹಂಗಲ್ಲ, ನಿನಗೆ ಆಂಡ್ರಾಯ್ಡ್ ಬೇಕಾ ಐಫೋನ್ ಬೇಕಾ ಅಂತ ಪೇರೆಂಟ್ಸ್ಗಳೇ ಆಮಿಷ ಒಡ್ತಾ ಇದ್ದಾರೆ.
ಎಸ್ ಹೌದು,
ಅಂದ್ರೆ ಯಾವ ಹಂತಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ ಮಕ್ಕಳನ್ನ, ಇದು ತುಂಬಾ ಕೆಟ್ಟದಾಗಿ update ಆಗ್ತಾ ಇದೀವಿ ಅಂತ ಅನ್ನಿಸ್ತಾ ಇಲ್ವಾ?
ಎಸ್ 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 ಮೇಡಮ್, ಇದು mobile ಅನ್ನೋದೇ ಈ ಭಾಳ ಡೇಂಜರ್ಸು. ಪಕ್ಕದಲ್ಲಿ mobile ಇಟ್ಕೊಂಡ್ರು ಡೇಂಜರ್ಸು, ಮಲ್ಕೊಂಡ್ರು mobile ಏನಪ್ಪ ಅಂದ್ರೆ ಈ ವೈರಸ್ಗಳು ಬಂದು ರೇಡಿಯೇಷನ್ ಬಂದು ದೇಹಕ್ಕೆ ಹಾನಿ ಮಾಡ್ತಕ್ಕಂಥದ್ದು.
ಹ್ಮ್ ಹೌದು ಹೌದು ಹೌದು. ರೇಡಿಯೇಷನ್. ಹ್ಮ್ ಹೌದು ಹೌದು.
ಬಟ್ ಇಲ್ಲಿ ತಂದೆ ತಾಯಿಗಳು ಭಾಳ ತುಂಬ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಯಾವುದೇ ಸರ್ಕಾರ ಏನೇ ಕಾನೂನು ತಂದ್ರೂ ಸೊ ತಂದೆ ತಾಯಿಗಳ ಪಾತ್ರ ಭಾಳ ಮುಖ್ಯ ಇದೆ. ಭಾಳಷ್ಟು ಇದ್ರ ಬಗ್ಗೆ ನಾಲೆಜ್ ಇಲ್ಲ, ಭಾಳಷ್ಟು ಪಾಸ್ ಪೋಷಕರಿಗೆ ನಾಲೆಜ್ ಇಲ್ಲ.
ಹ್ಮ್ ಹ್ಮ್
ಈ mobile ಕೊಡಬೇಕು ಕೊಡಬಾರ್ದು. ಗ್ರಾಮೀಣ ಪ್ರದೇಶದಲ್ಲಿ ಈ ಈ ಗೇಮ್ಗಳಷ್ಟಲ್ಲ ಮೇಡಮ್, ಇನ್ನೂ ಬೇರೆ ಬೇರೆ ವಿಚಾರಕ್ಕಾಗಿ ಬೇರೆ ಬೇರೆ ಕಾಲ್ ಕನೆಕ್ಟ್ ಆಗಿ ಬೇರೆ ಬೇರೆ ಕುಟುಂಬಗಳು ಏನು ಪಾತ್ರ ಸರ್ವನಾಶ ಆಗ್ತಾ ಇದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಬಟ್ ಈಗ ಎಲ್ಲವನ್ನ mobile ಮೇಲೆ ದೂಷಣೆ ಮಾಡೋದು ಕಷ್ಟ ಆಗುತ್ತೆ ಸರ್. ಯಾಕೆ ಅಂತ ಹೇಳ್ಬಿಡ್ತೀನಿ, ಟೆಕ್ನಾಲಜಿ ಪ್ರಕಾರವೇ ನಾವು ಹೋಗ್ಬೇಕಾಗತ್ತೆ. ಆ ಮೊಬೈಲಿಂದ ಎಲ್ಲ ಹಾಳಾಗ್ತಿದೆ, ಕುಟುಂಬಗಳು ಹಾಳಾಗ್ತಾ ಇದಾವೆ, ಮಕ್ಳು ಹಾಳಾಗ್ತಾ ಇದ್ದಾರೆ, ಅಥವಾ ಸೆಲ್ಫ್ ಕ್ವಾರಂಟೈನ್ ಆಗ್ತಾ ಇದ್ದಾರೆ ಅನ್ನೋದು ಒಂದು ಕಾರಣ ಬಿಟ್ಟುಬಿಟ್ರೆ, ಈಗ ನಮಗೆ ಎಲ್ಲದಕ್ಕೂ ಫೋನ್ ಬೇಕೇ ಬೇಕು. ಆಫೀಸಲ್ಲಿ ಫೋನ್ ಬೇಕು, ಬೇಡ ಸ್ಕೂಲ್ಗಳು ಕಾಲೇಜು ಅಂತ ತಗೊಂಡಾಗ ಆನ್ಲೈನ್ ಕ್ಲಾಸ್ಗಳು ಅಂತ ಶುರು ಮಾಡಿದ್ದೆ ಅವ್ರುಗಳು. ಸೊ mobile ಈಗ ಜೀವನದ ಒಂದು ಭಾಗ ಆಗಿದೆ.
Yes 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 ma'am, yes ma'am.
ಹಾ ಹಾ ಈಗ ಈಗ ಅದನ್ನು ಹೊರತುಪಡಿಸಿ ಜೀವನ ನೆನಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಆ ಹಂತಕ್ಕೆ ಹೋಗಿದ್ದೀವಿ ನಾವೀಗ ಅಂತ.
ಹ್ಞೂ ಯಾವುದಾಗಲಿ ಅತಿಯಾಗಿ ಬಳಕೆ ಆಗಬಾರ್ದು ಮೇಡಮ್.
ಹ್ಮ್
ಅತಿಯಾದರೆ ಅಮೃತವೂ ವಿಷ ಆಗುತ್ತೆ ತನ್ನುವಂಥ ಒಂದು ಗಾದೆ ಮಾತಿದೆಯಲ್ಲ, ಹಾಗಾಗಿ ಮೊಬೈಲನ್ನು ಲಿಮಿಟಾಗಿ ಬಳಕೆ ಮಾಡಿಕೊಂಡ್ರೆ ಎಲ್ಲರಿಗೂ ಒಳ್ಳೆಯದು.
ಹ್ಮ್ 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 ಹ್ಮ್
ಈಗ ಇಲ್ಲಾಂದ್ರೆ ಭವಿಷ್ಯ ಹಾಳಾಗತ್ತೆ, ಮಕ್ಕಳ ಭವಿಷ್ಯ ಹಾಳಾಗತ್ತೆ, ಪೋಷಕರ ಭವಿಷ್ಯ ಹಾಳಾಗತ್ತೆ. ಇದನ್ನೆಲ್ಲ ನಾವೆಲ್ಲ ಗಮನದಲ್ಲಿ ಇಟ್ಕೋಬೇಕಲ್ವ.
ಹ್ಮ್ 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 ಓಕೆ, ಈಗ ನೀವು ಸ್ಪರ್ಧಾ ಕಾಶಿ ಅನ್ನೋ ಅಕಾಡೆಮಿಯಲ್ಲಿ ಅಂದ್ರೆ ಅಕಾಡೆಮಿಯನ್ನ ನಡೆಸ್ತಾ ಇದ್ದೀರಿ ನೀವುಗಳು.
ಹ್ಞೂ
ಸೊ ನಿಮ್ಗೆ ಗೊತ್ತು, ಆನ್ಲೈನ್ ಕ್ಲಾಸ್ ನೀವುಗಳೇ ಮಾಡ್ತೀರಿ. ಈಗ ಫೋನ್ ಇಲ್ಲ ಅಂದ್ರೆ ಅದನ್ನ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ.
ಎಸ್ ಎಸ್ ಮೇಡಮ್, ನಾವು ಇಲ್ಲ ಇಲ್ಲ ನಾವು ಮೇಡಮ್ ಲಿಮಿಟ್ ಈಗ ನಮ್ಮಲ್ಲಿ ಇಪ್ಪತ್ತೈದಕ್ಕಿಂತ ಅಬೋ ಏಜ್ ಆಗಿರ್ತಕ್ಕಂಥವ್ರು ಇದ್ದಾರೆ.
ಹ್ಮ್ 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 ಅಲ್ಲಲ್ಲ, ಅಂದ್ರೆ mobile ಅತ್ಯಗತ್ಯತೆ ಎಷ್ಟಿದೆ ನಮ್ಗೆ ಅನ್ನೋದನ್ನ ಹೇಳ್ತಾ ಇದ್ದೀನಿ.
ಅಲ್ಲಿ ಬಳಕೆ ಮಾಡಬೇಕು ಮಾಡಬಾರ್ದು. ಎಸ್ ಎಸ್ ಇದೆ ಇದೆ ಮೇಡಮ್.
ಹ್ಮ್
ನಾವು ಹೇಳುವಂಥದ್ದು ಏನು ಅಂತಂದರೆ, ಈಗ ಉತ್ತರ ಕೊರಿಯಾದು ಒಂದು ಆನ್ಲೈನ್ ಗೇಮು, ಉತ್ತರ ಪ್ರದೇಶದಲ್ಲಿ ಮೂರು ಜನ ಮಕ್ಕಳು ಸುಸೈಡ್ ಆದವು ಅಂತ ಹೇಳ್ತಾ ಇದ್ದೀವಿ. ಮಕ್ಕಳಿಗೆ ಈಗ ಒಂದು ಲಿಮಿಟ್ ಒಳಗಾಗಿ ನಾವು mobile ಕೊಡಬಾರ್ದು ಅನ್ನೋ ರಿಸ್ಟ್ರಿಕ್ಷನ್ ಹಾಕಬೇಕು. ಇಪ್ಪತ್ತೈದು ಆದ ಏಜ್ ಆದ ನಂತರ ಅವ್ರಿಗೆ ಬಳಕೆ ಮಾಡಬೇಕು ಮಾಡಬಾರ್ದು ಅನ್ನುವಂಥದ್ದು ಕಾನ್ಸೆಪ್ಟ್ ಕನಿಷ್ಠ ಜ್ಞಾನ ಇರುತ್ತೆ. ಈಗ ನಮಗೆ ಹೇಳ್ತಾರೆ ಸರ್ ಅವರು, ನಿಮಗೆ ಸ್ಕ್ರೀನ್ ಇದೆ ಸರ್, ನಮಗೆ ಬೋರ್ಡಲ್ಲಿ ಹೇಳ್ರಿ ಅಥವಾ ಆಫ್ಲೈನ್ ಇದ್ರೆ ಬರ್ತೀವಿ ಅಂತ ಹೇಳ್ತಾರೆ. ಸೊ ಇಷ್ಟು it means ಏನು ಅಂತಂದ್ರೆ ಅವ್ರಿಗೆ ಅರ್ಥ ಆಗ್ತಿದೆ ಯಾವ್ದು ಬಳಕೆ ಮಾಡಬೇಕು ಯಾವ್ದು ಬಳಕೆ ಮಾಡಬಾರ್ದು ಅನ್ನುವಂಥದ್ದು ಕನಿಷ್ಠ ಜ್ಞಾನ ಅವ್ರಿಗೆ ಇರುತ್ತೆ ಒಂದು ಟ್ವೆಂಟಿ ಫೈವ್ ಏಜ್ ಆದ್ಮೇಲೆ.
ಓಕೆ ಓಕೆ ಬರ್ತೀನಿ. ಈಗ ತಾನೇ ನಮ್ಮನ್ನ ಮತ್ತೊಬ್ರು ಅತಿಥಿ ಜಾಯ್ನ್ ಆಗಿದ್ದಾರೆ, ಮಾತಾಡಿಸ್ತೀನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ತುಂಬಾ ಬಹಳ ನೋವಿನ ಸಂಗತಿ. ಬಟ್ ಈ mobile ಬಳಸೋದ್ರ ಬಗ್ಗೆ ಪೇರೆಂಟ್ಸಿಗೆ ಹೇಳಿದ್ರೆ ತುಂಬಾ ಬೋರಿಂಗ್ ಸ್ಟೇಟ್ಮೆಂಟ್ ಆಗಿದೆ ಸರ್. ನೀವು ಹೇಳಿದ್ದನ್ನೇ ಹೇಳ್ತೀರಿ, ನಾವು ಕೇಳಿದ್ದನ್ನೇ ಕೇಳ್ತೀವಿ ಅನ್ನೋ ರೀತಿಯಲ್ಲಿ. ಬಟ್ ಇಂಥ ಇನ್ಸಿಡೆಂಟ್ಗಳಾದಾಗ ಎಚ್ಚೆತ್ಕೊಳ್ಳೋದು, ಅಳ್ಳೋದು ಯಾವ ಹಂತಕ್ಕೆ ಬಂದು ನಿಂತಿದ್ದೀವಿ ಅಂತ. ಸೊ mobile ನ ಬಿಟ್ಟಿರೋಕ್ಕಾಗ್ದಲ್ಲಿರುವ ಹಂತಕ್ಕೆ ನಾವು ಬಂದು ತಲುಪಾಗಿದೆ. ಅದರ ಜೊತೆಗೆ ಜೀವನವನ್ನ ಸುರಕ್ಷಿತವಾಗಿ ನಡೆಸೋದು ಹೆಂಗೆ ಅನ್ನೋದೇ ಪ್ರಶ್ನೆ ಇವಾಗ.
ಮೇಡಮ್ ನಮಸ್ಕಾರ, ನವೀನ್ ಕುಮಾರ್ ಅಂತ ಪೇರೆಂಟ್ಸ್ ಪರವಾಗಿ. ಮೇಡಮ್, ಇದು mobile ಗೀಳು ಸ್ಟಾರ್ಟ್ ಆಗಿದ್ದು ಹುಡುಗರಿಗೆ ಯಾವಾಗ ಅಂದರೆ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಯ್ತಲ್ಲ ಅವಾಗಿಂದ ಸ್ಟಾರ್ಟ್ ಆಗಿದ್ದು ಮೇಡಮ್. ಪೇರೆಂಟ್ಸ್ ಏನು ಅಂದರೆ ಅವಾಗ ಅನಿವಾರ್ಯವಾಗಿ ಕೊಡಿಸ್ಲೇಬೇಕಾಗಿತ್ತು ಮಕ್ಕಳಿಗೆ. ಬಟ್ ಆ ಕೋವಿಡ್ ಇದು ಮುಗಿದ ಮೇಲೆ ಅದು ನೆಸೆಸಿಟಿ ಇರಲಿಲ್ಲ, ಬಟ್ ಕಂಟಿನ್ಯೂ ಆಯಿತು. ಆಮೇಲೆ ಅವ್ರಿಗೆ ಏನು ಅಂದರೆ ಈ ಪೇರೆಂಟ್ಸ್ಗಳಿಗೆ ನಾನು ನೋಡ್ತಾ ಇರೋದು ಮೇಡಮ್, ದೊಡ್ಡವ್ರ ವಿಚಾರಕ್ಕೆ ಬಂದಿರೋದು ಈಗ ಏನು ಹದಿನಾರು ಹದಿನಾಲ್ಕು ಹನ್ನೆರಡು ವರ್ಷದವರು ಸೂಸೈಡ್ ಮಾಡ್ಕೊಂಡಿರೋದು ಉತ್ತರ ಪ್ರದೇಶ್ ಗಾಜಿಯಾಬಾದಲ್ಲಿ. ಅವರನ್ನ ಪೇರೆಂಟ್ಸು ಅವ್ರ ತಂದೆದು ನಾನು ನೋಡಿದೆ ನ್ಯೂಸಲ್ಲಿ ಇದರಲ್ಲೆಲ್ಲ ನೋಡಿದೆ, ಅವ್ರೇನೋ ಶೇರ್ ಮಾರ್ಕೆಟಲ್ಲಿ ವ್ಯವಹಾರ ಮಾಡ್ತಿದ್ರಂತೆ. ಮಕ್ಕಳು ಐದು ಜನ ಮಕ್ಕಳು ಅವ್ರಿಗೆ, ಮೂರು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಇನ್ನಿಬ್ರು ಅವ್ರ ತಂದೆ ಹತ್ರ ಇದ್ರಂತೆ, ಒಬ್ಬ ಗಂಡು ಒಬ್ಬ ಹೆಣ್ಣು ತಂದೆ ಹತ್ರ ಇದ್ರಂತೆ. ಇವರು ಮೂವರು ಯಾವಾಗ ಒಟ್ಟಿಗೆ ಇರೋರಂತೆ. ಆನ್ಲೈನ್ ಗೇಮಿಂಗಲ್ಲಿ ತುಂಬ ಇನ್ವಾಲ್ವ್ ಮಾಡಿಬಿಟ್ಟಿದ್ರು. ಸೂಸೈಡ್ ನೋಟೆ ಒಂಬತ್ತು ಪೇಜ್ ಬರ್ದಿದ್ದಾರೆ ಇವರು. ಅಂದ್ರೆ ಇನ್ನೆಷ್ಟು ಇನ್ವಾಲ್ವ್ ಆಗಿದ್ರು ಅಂದರೆ ಈ ಥರ ಪಬ್ಜಿನೂ ಒಂದಿತ್ತು, ಆಮೇಲೆ ಬ್ಲೂ ವೇಲ್ ಅಂತ ಒಂದಿತ್ತು. ಬ್ಲೂ ವೇಲು ಅದು ಫಸ್ಟ್ ತುಂಬಾ ಜನ ಸೂಸೈಡ್ ಆಗಿದ್ರು ಹಲವಾರು ಕಂಟ್ರಿಯಲ್ಲಿ ಬ್ಲೂ ವೇಲಿಂದ.